ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyasvibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ವರಮಹಾಲಕ್ಷ್ಮಿ ವಾರ, ಎರಡನೇ ಶುಕ್ರವಾರ ಮತ್ತು ನಾಲ್ಕನೇ ಶುಕ್ರವಾರ ವರಮಹಾಲಕ್ಷ್ಮಿಯನ್ನು ಪೂಜೆ ಮಾಡ್ತೀವಿ. ಹಾಗೆ 4 ವಾರ ಲಕ್ಷ್ಮೀ ಪೂಜೆಯನ್ನು ಮಾಡ್ತೀವಿ. ಮತ್ತು ಶ್ರಾವಣ ಗೌರಿ, ಒಬ್ಬೊಬ್ಬರ ಮನೆಯೊಳಗೆ ಶ್ರಾವಣ ಮಾಸದ ಗೌರಿ ಕೂತಿರ್ತಾಳೆ, ಹಿಂಗಾಗಿ ಗೌರಿ ಪೂಜೆ ಇರ್ತದ್ರಿ. ಆದರೆ ಇವತ್ತು ಏನಾಗ್ಯದ, ಏಕಾದಶಿ ಬಂದಿದ್ರಿಂದ ಬರೀ ಪೂಜಾ ರಂಗೋಲಿ ಎಲ್ಲ ಮಾಡೋದು, ಬಟ್ ಅಡಿಗೆ ನೈವೇದ್ಯ ಇದಿಷ್ಟು ಇರಂಗಿಲ್ಲ. ಮತ್ತು ಆರತಿ ಬೆಲ್ಲ ಮತ್ತು ಕೊಬ್ಬರಿ, ಒಣ ಕೊಬ್ಬರಿ ಬೆಲ್ಲ, ಕೊಬ್ಬರಿ ಬೆಲ್ಲದ ಆರತಿ ಅಂಥೇಳಿ ಕರಿತೀವಿ. ಆ ಆರತಿ ಅದ ರೀ. ಮತ್ತು ಇಷ್ಟಂತೂ ಮೊದಲೇಕ ಡಿಸ್ಕಸ್ ಮಾಡೀವ್ರಿ ಎಲ್ಲರೂ. ನಾಳೆ ಏನದ ಎಲ್ಲ ಥರದ ಅಡುಗೆ ಮಾಡಿ ನೈವೇದ್ಯ ಆರತಿ ಮಾಡೋದು. ಮತ್ತು ನಾಳೆ ಸಂಪತ್ ಶನಿವಾರ ಇದ್ದದ್ರಿಂದ ಆ ನೈವೇದ್ಯ ಆರತಿನೂ ಆಗ್ಬೇಕ್ರಿ. ಶನಿವಾರದ್ದು ಸಂಪತ್ ಶನಿವಾರದ ನೈವೇದ್ಯ ಬೇರೆ ಇರ್ತದೆ. ಅಂದ್ರೆ ಬಟ್ಟಲು ಕಡುಬು ಮತ್ತು ನುಚ್ಚು ಪಲ್ಯ ಇದೇನು ಮಾಡೋದದ ಅದನ್ನು ಮಾಡೋದು. ಮತ್ತು ಶುಕ್ರವಾರದ್ದು ಏನದ ಅನ್ನ ಪಾಯಸ ಚಿತ್ರಾನ್ನ ಏನೇನು ಅಡುಗೆ ಮಾಡ್ತೀರಿ ಎಲ್ಲನೂ ಮಾಡೋದು. ಮತ್ತು ನಾಳೆಯಿಂದ ದದಿ ವ್ರತ ಸ್ಟಾರ್ಟ್ ಆಗ್ತದ್ರಿ. ವ್ರತದ ಅಡಿಗೆ ಇದೆಲ್ಲ ಮುಗೀತು. ಈಗ ನಾಳೆಯಿಂದ ಏನದ ವ್ರತದ ಅಡಿಗೆ ಯಾವುದು ಮೊಸರು ಒಂದ ಬರಂಗಿಲ್ರಿ, ಅದನ್ನೇ ಮಜ್ಜಿಗೆ ಮಾಡಿ ಬರ್ತದ್ರಿ, ಮತ್ತು ಮೊಸರು ಬರಂಗಿಲ್ಲ ಅಷ್ಟ ನೋಡ್ರಿ. ದದಿ ವ್ರತ ಸ್ಟಾರ್ಟ್ ಆಗ್ತದ ನಾಳೆ. ಇವತ್ತ ಶುಕ್ರವಾರ ಆ್ಯಸ್ ಯೂಶುವಲ್ ಆಗಿ ಹೆಂಗೆ ಹೇಳ್ಬೇಕು ಹಾಗೆ ಲಘುನೇನೆ ಎದ್ದೀವ್ರಿ. ಯಾಕಂದ್ರೆ ಇದು ಅಡ್ಗೆ ಒಂದೇ ಇಲ್ಲ, ಬಟ್ ಪೂಜಾ ಎಲ್ಲ ನಮ್ಗೆ ಮನೆಯೊಳಗೆ ಲಘುನೇ ಆಗಬೇಕು. ಯಾಕಂದ್ರೆ ಹುಡುಗರು ಎಲ್ಲ ಇರ್ತಾರೆ, ಅಷ್ಟರೊಳಗೆ ಆರತಿ ಎಲ್ಲ ಆದ್ರೆ ಚಲೋ ಅಲ್ರಿ. ಹಿಂಗಾಗಿ ಲಘುನೇನೆ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ. 4 ಗಂಟೆಗೆ ಎದ್ದಿದ್ದೆ ಇವತ್ತು. ಆ್ಯಕ್ಚುಲಿ ಅಡಿಗೆ ಎಲ್ಲ ಇತ್ತಂದ್ರೆ 3:30ಗೆ ಎದ್ದೇಳ್ತಿದ್ದೆ, ಬಟ್ ಇವತ್ತು ಅಡಿಗೆ ಗದ್ದಲ ಇಲ್ಲ ಅಂದಮೇಲೆ 4 ಗಂಟೆಗೆ ಎದ್ದು ರಂಗೋಲಿ ಇಷ್ಟು ಸ್ಟಾರ್ಟ್ ಆಗಿದ್ರಿ. ಒಳಗೆಲ್ಲ ಕಸ ಮನೆ ಒರೆಸ್ಕೊಳ್ಳೋದು ಒಳಗಿಂದೆಲ್ಲ ಮುಗ್ದದ್ರಿ. ಹೊರಗೇನದ ಈಗ ರಂಗೋಲಿ ಹಾಕ್ಕೊಂಡು ಸ್ನಾನ ಮತ್ತು ರಂಗೋಲಿ, ಏಕಾದಶಿ ರಂಗೋಲಿ. ವರಮಹಾಲಕ್ಷ್ಮಿ ದಿವಸ ಏಕಾದಶಿ ಬಂದದ್ದು ನಾ ಇದ ಫಸ್ಟ್ ಟೈಮ್ ನೋಡ್ಲಿಕತ್ತದ್ದು. ಒಂದು 23 ಇಯರ್ಸ್ 24 ಇಯರ್ಸ್ನ್ಯಾಗ ಇದು ಫಸ್ಟ್ ಟೈಮ್ ನಾ ಅಂತೂ ನೋಡ್ಲಿಕತ್ತದ್ದು. ಶುಕ್ರವಾರ ಬಂದಿರ್ತದ, ಬಟ್ ವರಮಹಾಲಕ್ಷ್ಮಿ ದಿವಸ ಏಕಾದಶಿ ಬಂದದ್ದು ಇದ ಮೊದಲೇ ಸರಿ. ಯಾಕಂದ್ರೆ ನಾನು ಎವ್ರಿ ಇಯರ್ ರೀ ಇದು ಎರಡನೇ ಶುಕ್ರವಾರ ಅಂದ್ರೆ ವರಮಹಾಲಕ್ಷ್ಮಿ ದಿವಸನೇ ಲಕ್ಷ್ಮೀ ಶೋಭಾನ ಮನೆಯೊಳಗೆ ಇಟ್ಕೊಂಡು ಮುತ್ತೈದೆಯರಿಗೆಲ್ಲ ಉಡಿ ತುಂಬ್ತಿದ್ದೆ. ಈಗೇನು ಮಾಡ್ತೀನಿ, ಒಂದು ಶುಕ್ರವಾರ ನೋಡಿ ಒಂದು ದಿವಸ ಕಡೆಗೆ ಶ್ರಾವಣ ಮಾಸನಾಗ ಎಲ್ಲ ದಿವಸಗಳು ಶ್ರೇಷ್ಠನೇ ರೀ. ಹಿಂಗಾಗಿ ನಡು ಒಂದು ದಿವಸ ಲಕ್ಷ್ಮೀ ಶೋಭಾನ ಇಟ್ಕೊಂಡು ಬಿಡ್ತೀನಿ. ಹಿಂಗಾಗಿ ಈ ಸರಿ ಏನದ ವರಮಹಾಲಕ್ಷ್ಮಿದು ಅಷ್ಟೊಂದು ನಮಗೆ ಗದ್ದಲ ಅಂತ ಅನಿಸ್ಲಿಲ್ಲ. ಪೂಜೆ ಎಲ್ಲ ಶಾಂತಾಗಿ, ರಂಗೋಲಿ ಶಾಂತಾಗಿ. ಮತ್ತು ಇನ್ನೊಂದ್ರಿ, ದ್ವಾದಶಿ ದಿವಸ ಪೂಜೆ ಆಗ್ತದ, ಮತ್ತು ಎಲ್ಲ ಉಡಿ ತುಂಬುದು ಅಡಿಗೆ ಎಲ್ಲ ಆಗ್ತದೆ, ನೈವೇದ್ಯ ಆಗ್ತದ. ಮತ್ತು ಇನ್ನೂ ಒಂದು ದ್ವಾದಶಿ ದಿವಸ ನಾವು ಮುತ್ತೈದರಿಗೆ ಕರೆದು ಉಡಿ ತುಂಬ್ತೀವಲ್ಲ, ಅದು ಬಹಳ ಶ್ರೇಷ್ಠದ. ಹೀಗಾಗಿ ಈ ದ್ವಾದಶಿ ಬಹಳ ಶ್ರೇಷ್ಠವಾದ್ದು. ಅವಾಗ ನೀವು ದ್ವಾದಶಿಗೆ ಒಂದು ಇಬ್ಬರು ಮಂದಿ ಅಥವಾ 5 ಮಂದಿ ಮುತ್ತೈದೆಯರಿಗೆ ಉಡಿ ತುಂಬುದು ಮರಿಲಿಕ್ಕೆ ಹೋಗ್ಬೇಡ್ರಿ. ಏನು ತುಂಬಬೇಕು ಅಂದ್ರೆ ನಿಮ್ಮ ಕೈಲೇ ಆಗಿದ್ದು ಏನಾಗ್ತದೋ ಅದು. ಮತ್ತು ಇದು ಚಾತುರ್ಮಾಸದೊಳಗಂತೂ ನೋಡ್ರಿ, ದ್ವಾದಶಿ ದಾನ ಹಿಡ್ದೇ ಬಿಟ್ಟಿರ್ತೀವಿ, ಅದನ್ನಂತೂ ಕೊಟ್ಟೆ ಕೊಡ್ತೀವಿ. ಅದು ಬಿಟ್ಟು ಅರಿಶಿನ ಕುಂಕುಮ ಮತ್ತು ಬ್ಲೌಸ್ ಪೀಸು ನಿಮ್ಮ ಕೈಲ ಅದನ್ನು ಕೊಡ್ರಿ. ನೋಡ್ರಿ, ಮಾತಾಡ್ಕೋತ ಮಾತಾಡ್ಕೋತ ರಂಗೋಲಿ ಅಂತೂ ಹಂಗೆ ಬೆಳ್ಕೋತೆ ಹೊಂಟ್ಬಿಟ್ಟದ್ರಿ. ಈಗೇನದ ಒಂದು ಸ್ವಲ್ಪ ಲೈಟಾಗಿ ಸುತ್ತಲೂ ಅಷ್ಟೇ ಕಲರ್ ಹಾಕ್ತೀನಿ ರೀ, ಮಿಡಲ್ ಏನೂ ಹಾಕೋದು ಬೇಡ. ಅದೊಂದು ಟೈಪ್ ಡಿಫ್ರೆಂಟಾಗಿ ಮಸ್ತ್ ಲುಕ್ ಕೊಡ್ತದ ನೋಡ್ರಿ. ಯಾಕಂದ್ರೆ ನಡುವೆ ಎಲ್ಲ ಏನೂ ಹಾಕ್ಬಾರ್ದ್ರಿ, ಮಿಡಲ್ ಫಸ್ಟ್ ಸ್ಟಾರ್ಟಿಂಗ್ ಅಷ್ಟೇ ಒಂಚೂರು ಕಲರ್ ಹಾಕಿ ಸುತ್ತರ್ಕ ಅಷ್ಟೇ ಕಲರ್ ಹಾಕೋದು, ಅದನ್ನು ಒಂಥರ ಡಿಫ್ರೆಂಟಾಗಿ ಚೆಂದಾಗಿ ಆಗ್ತದೆ. ಅಂದ್ರೆ ಸುತ್ತರ್ಕ ಏನು ಹಾಕಿವಿಲ್ಲ ನಾವು ಕಮಲಗಳನ್ನು, ಇವತ್ತು ಶುಕ್ರವಾರ ಅಂತ ತಿಳ್ಕೊಂಡು ಕಮಲ ಹಾಕಿದ್ದೀರಿ ನಾ. ಯಾಕಂದ್ರೆ ಕಮಲದೊಳಗೆ ಲಕ್ಷ್ಮೀದೇವಿ ವಾಸಸ್ಥಾನ ಇರ್ತದ, ನಿಮಗೆಲ್ಲ ಗೊತ್ತೇ ಅದ. ಆದಷ್ಟು ಪಕಳಿಗಳು ಬರಬೇಕು, ಅದಕ್ಕೆ ಕಮಲದ ಹೂವು ತೆಗೆದ್ಬಿಟ್ಟಿನಿ ನೋಡ್ರಿ. ಮತ್ತು ಅದ್ರಾಗ ಎರಡು ಎಳೆ ರಂಗೋಲಿ ಹೆಂಗೆ ಕಾಣಿಸ್ತದಂದ್ರಿ, ಜಾಸ್ತಿ ಎಳೆಗಳನ್ನು ತಗೊಂಡ್ರೆ ಇನ್ನೂ ಲುಕ್ ಕಾಣಿಸ್ತದ ನೋಡ್ರಿ. ನಡುವ ನಾನೇನು ಪದ್ಮ ತೆಗ್ದೇನಿಲ್ಲ, ಎಷ್ಟು ಚಂದ ಅನಿಸ್ಲಿಕತ್ತದ ನೋಡ್ರಿ, ಅದು ಬಹಳ ಚಂದ ಅನಿಸ್ಲಿಕತ್ತದ ನನಗೂ. ನಾನು ಇವತ್ತು ಕೂಡ ರಂಗೋಲಿಯನ್ನು ನಿಂತುಕೊಂಡು ನೋಡಿದೆ, ಆಮೇಲೆ ಸ್ಕೂಲಿಗೆ ಹೋಗಿ ಬರ್ಬೇಕಾದ್ರೆ ನಿಂತು ನೋಡಿದೆ ರೀ, ಬಹಳ ಖುಷಿ ಅನಿಸ್ತು. ಹೋಗುವಾಗೂ ನಿಂತ್ಕೊಂಡು ನೋಡೀನಿ. ಬಟ್ ಈಗ ಏನಾಗ್ಯದ, ಮಳಿ ಬರುವ ವಾತಾವರಣ ಅದ ರೀ. ಅದನ್ನು ಒಂಚೂರು ಮನಸ್ಸೊಳಗೆ ಎಲ್ಲೋ ಒಂಚೂರು ಏನು ಅನಿಸ್ತದ, ಮಳಿ ಬಂತಂದ್ರೆ ರಂಗೋಲಿ ಕೆಡ್ತದ ಅಂತ ಅನಿಸ್ತದ. ಮತ್ತು ಮಳಿನೂ ಇಂಪಾರ್ಟೆಂಟ್, ನಮ್ಮ ಕಡೆ ಮಳಿನೇ ಇಲ್ರಿ, ಮಳಿ ಬೇಕಾಗ್ಯದ, ನಮ್ಮ ರೈತರಿಗೆಲ್ಲ ಮಳೆ ಬೇಕು. ಆದರೂ ಮುಂಜಾನೆ 4:30ಗೆ ಹಾಕಿದ ರಂಗೋಲಿ ಮತ್ತು 4:30 4:45ಕ್ಕೆ ಹಾಕಿನ್ರಿ ಇವತ್ತು. ಹಾಕಿದ ರಂಗೋಲಿ ಇಲ್ಲಿ ತನಕ ಇತ್ತಲ್ಲ 3 ಗಂಟೆ ತನಕ ಅಂಥೇಳಿ ಖುಷಿ ಆಗ್ತದೆ. ಮತ್ತು ನೀವೆಲ್ಲ ವರಮಹಾಲಕ್ಷ್ಮಿ ಪೂಜೆ ಹ್ಯಾಂಗೆ ಮಾಡಿದ್ರಿ ಅಂತೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಮತ್ತು ಏಕಾದಶಿ ಆಲ್ಮೋಸ್ಟ್ ಎಲ್ಲರೂ ನಿನ್ನೆ ಮಾಡೀರಿ ಅಂತ ಅನ್ಕೋತೀನಿ. ಇವತ್ತು ಎಷ್ಟು ಜನ ಮಾಡಿರೋ ಗೊತ್ತಿಲ್ಲ, ಕಮೆಂಟ್ ಮಾಡಿ ತಿಳಿಸೋದಾಗೆ ಗೊತ್ತಾಗ್ತದ್ರಿ. ನೋಡ್ರಿ, ಇನ್ನೂ ಯಾರೂ ಎದ್ದಿಲ್ಲ. ನಮ್ಮ ಮನೆ ಮುಂದೆ ರಂಗೋಲಿ ಅದ, ಅದು ಒಂದು ಮಾರ್ನಿಂಗ್ ವೈಬ್ಸ ಬೇರೆ ರೀ. ಮುಂಜಾನೆ ಖರೆ ರೀ ಹೇಳ್ತೀನಿ, ಅದು ನೋಡ್ಲಿಕ್ಕೆ ಸಿಗಂಗಿಲ್ಲ. ರೇರ್ ವೈಬ್ಸ್ ಅಂತ ಹೇಳ್ತೀವಿ ನಾವು ಇದಕ್ಕೆ, ರೇರ್ ಸೀನ್ ಅಂತ ಹೇಳ್ತೀವಿ, ರೇರ್ ಸೀನ್ರಿ ಅಂತ ಹೇಳ್ತೀವಿ. ಯಾಕಂದ್ರೆ ಇದು ಮುಂಜಾನೆ ನಾವು ತುಳಸಿ ಮುಂದೆ 5, 5:30, 5:45 ತನಕನೂ ನಡೀತದ್ರಿ. ತುಳಸಿ ಮುಂದೆ ದೀಪ, ಮನೆ ಮುಂದೆ ರಂಗೋಲಿ, ಆ ವೈಬ್ಸನ್ನ ನೋಡಿದ್ರೆ ಮನಿ ಒಳಗೆ ಬರ್ಬೇಕನ್ಸಂಗಿಲ್ರಿ, ಅಷ್ಟು ಚಂದ, ಎಷ್ಟು ಖುಷಿ ಆಗ್ತದಂದ್ರಿ. ಇನ್ನ ಮನಿಯೊಳಗ ಪೂಜೆ ಅದು ಏನೂ ಆಗಿರಂಗಿಲ್ರಿ, ಖರೆ ಅದು ಹೊರಗಿನ ವಾತಾವರಣ ಹೆಂಗ ಅನಸ್ತಿರ್ತದ, ಇವ್ರ ಮನಿಯೊಳಗೆ ಎಲ್ಲಾ ಪೂಜಾ ಎಲ್ಲಾನು ಆಗ್ಯದೇನೋ ಅನ್ನುವಂಥ ಸೀನ್ರಿ ಕ್ರಿಯೇಟ್ ಆಗಿರ್ತದ. ಅಷ್ಟು.
ಪಾಸಿಟಿವ್ನೆಸ್ ಇರ್ತದೆ ನೋಡ್ರಿ. ಮತ್ತು ನಶೀಕ್ಲೆ ಎದ್ದು ಯಾರ ಮನೆ ಮುಂದೆ ಥಳಿ ರಂಗೋಲಿ, ದೇವ್ರ ಮುಂದೆ ದೀಪ ಇರ್ತಾವ, ಆ ಮನೆ ಒಳಗೆ ಸಕ್ಸಸ್ಫುಲ್ ನೋಡ್ರಿ. ನೀವು ಕೈಗೊಂಡ ಕಾರ್ಯಗಳೆಲ್ಲ ಸಕ್ಸಸ್ಫುಲ್, ಲೇಜಿನೆಸ್ ಇರಂಗಿಲ್ಲ, ಮತ್ತು ಎಲ್ಲರೂ ಆ್ಯಕ್ಟಿವ್ ಆಗಿರ್ತಾರ್ರಿ.
ಸುಂದರಿ ರಂಗನ ತಂದು ತೋರ ಒಂದಾರ ಘಳಿಗ್ಯಾರ, ಸುಂದರಿ ರಂಗನ ತಂದು ತೋರ. ಮತ್ಸ್ಯನಾಗಿ ಮೊದಲಿನಲ್ಲಿ ಕೂರ್ಮನಾಗಿ ಬಂದು ಕೋರೆಲಿ ಕಾಯ್ದ ದೈತ್ಯರ ಕೊಂದು ಬಹು ಕ್ರೋಧದಿಂದ ದುರುಳ ಹಿರಣ್ಯಕನ ಕರುಳು ಬಗೆದು ತೋಡಿ ಕೊರಳೊಳಗೆ ಧರಿಸಿದನು ಸರಗಳನ್ನೇ ಮಾಡಿ ಕೊರಳು ಕೊಯ್ದು ಎಲ್ಲಮ್ಮನ ಪುತ್ರನಾಗಿ ಕಾಯ್ದಿ ಸರಳು ಬಾಣವನ್ನೇ ಹೂಡಿ ಲಂಕಾಮಥನ ಮಾಡಿ ಎರಳೆ ಗಂಗೆ ಪತ್ರಿವೃತ್ತಿಯನ್ನು ಕೆಡಿಸಿದಾನು ಕೂಡಿ ಮರಳುತನದಿಂದ ಸಿಗದೆ ಹೈವನೇರಿ ಓಡಿ. ಸುಂದರಿ ರಂಗನ ತಂದು ತೋರ. ನೀರೋಳು ಮೀನನಾಗಿ ಅಲೆವ ಧರೆ ಭಾರವನ್ನೊರುವ ವರಹನಾಗಿ ನರಕಾಸುರನ ತರೆವ ಕೂರೆಲಿ ಮಣ್ಣು ಬಗೆವ ಒಳಮೂಡಿ ಕಂಬದಿಂದ ಗೂಡು ಗೂಡಿಸುತ್ತ ಬರುವ ದೃಢವುಳ್ಳ ಬಲಿ ಚಕ್ರವರ್ತಿ ಪಾಲಿಸಿದ ಬರುವ ಕೊಡಲಿ ಪಿಡಿದು ಹಡೆದ ತಾಯಿ ಕಡೆ ತಾಲಿರುವ ಮಡದಿ ವೈದ ರಾವಣನ ಹಡೆದು ದಶ ಶಿರವ ದೂಡಿ ಬಿಟ್ಟು ತಿರುಗುವಂತ ತ್ರಿಪುರಂತ ಪುರವ ಏರಿಸಿದ ಅಶ್ವಮೇಧಾರ್ತಿಯಿಂದ ಮೆರೆವ. ಸುಂದರಿ ರಂಗನ ತಂದು ತೋರ. ಬ್ರಹ್ಮಾಂಗೆ ಒಲಿದು ವೇದವ ತರುವ ಬ್ರಹ್ಮಾಂಡವನೊರುವ ಗಂಬೀಲಿ ಕಾಯ್ದವನಾಗಿರುವ ಸುಮ್ಮನೆ ಹೋಗಿ ಬರುವ. ಸಿಟ್ಟಿನಿಂದ ನಾರಸಿಂಹ ರೂಪನಾಗಿ ಬಂದ ಸೃಷ್ಟಿಯೋಳು ಪರಶುರಾಮ ರೇಣುಕೆಯ ಕಂದ ಕಷ್ಟ ಜರಿಸಿದನು ರಾಮ ವನವಾಸದಿಂದ ಕೃಷ್ಣಾವತಾರ ಭೌತ ಕಲ್ಕಿಯ ರೂಪವಂದಂದ ಇಷ್ಟು ಪರಿವರ್ಣಿಸ್ತಾರ ಹತ್ತವತಾರ ಚಂದ ಸೃಷ್ಟಿಯೋಳು ಕಾಗಿ ನೆಲೆಯಾದಿ ಕೇಶವನಿಂದ. ಸುಂದರಿ ರಂಗನ ತಂದು ತೋರ ಒಂದಾರ ಘಳಿಗ್ಯಾರ, ಸುಂದರಿ ರಂಗನ ತಂದು ತೋರ, ರಂಗನ ತಂದು ತೋರ, ರಂಗನ ತಂದು ತೋರ.
ಚಂದ.
ಇದು ಚಂದ ಅದ ಹಾಡ, ಹೌದಿಲ್ಲ?
ಭಾಳ ಚಂದ. ಎಷ್ಟು ಎಷ್ಟು ಸಲ ಕೇಳಿದ್ರು ಕೇಳೋದಕ್ಕೆ ಅನಿಸ್ತ. ಆಮೇಲೆ ಅಂದ್ರೆ ಮೀನಿಂಗ್ಫುಲ್ ಅದತಿ. ಲಕ್ಷ್ಮೀ ದೇವಿಗೆ ರಂಗನ.
ನಮಗೂ ಇದು ಎಷ್ಟು ಸಲ ಹಾಡಿದ್ರು ಬ್ಯಾಸರ ಆಗಂಗಿಲ್ಲ ಅಂತ.
ಹೌದು, ಚಂದ, ಭಾಳ ಚಂದ. ಒಂಥರ ನಾ ಆ್ಯಕ್ಚುಲಿ ಇದು ರಂಗೋಲಿ ಹಾಕೋತ ಸ್ತೋತ್ರ ಹೇಳ್ತಿದ್ದೆ. ನಂಗೆ ಹೆಂಗ ಅಲ್ಲಿ ಲಕ್ಷ ಅಂದ್ರೆ ಕೇಳ್ಬೇಕು ಹಿಂಗ ಅನ್ಸುತ್ತೆ. ಸುಂದರ ನಿಜ ಕಿರಣೇ
ಭಜದಿಂದೀವರ ಸೋಮ ಭವಮುಖ್ಯಾಮರ ಕಾಮ ಭಯಮೂಲಾಳಿ ವಿರಾಮ ಭಂಜಿತ ಮುನಿ ಭೀಮ ಕುಂಕುಮ ರಂಜಿತ ಗಾಲೆ ಕುಂಜರವಾಂಧವಲೋಲೆ ಕಲಲೌತಾಮಲ ಛೇಲೆ ಕೃಂತಕ ಜನಜಾಲೆ ಧೃತ ಕರುಣಾರಸಪೂರೆ ಧನಧಾನ್ಯೋತ್ಸವ ಧೀರೆ ಧ್ವನಿಲವ ನಿಂದಿತ ಕೀರೆ ಧೀರ ಜನುಜಧಾರೆ ಸುರಲವರೀಧೃತ ಕುಸುಮೆ ವರಕನಕಾಧಿಕ ಸುಷಮೆ ವನನಿಲಯಾದಯ ಭೀಮೆ ವದನ ವಿಜಿತ ಸೋಮೆ ಮದಕಲಬಾಲಸಗಮನೆ ಮಧುಮಥನಾಲಸನಯನೆ ಮೃದುಲೋಲಾಲಕ ರಚನೆ ಮಧುರ ಸರಸಗಾನೆ ವ್ಯಾಘ್ರಪುರೀವರನಿಲಯೇ ವ್ಯಾಸಪದಾರ್ಚಿತ ಹೃದಯೇ ಕುರು ಕರುಣಾಮಯಿ ಸದಯೇ ವಿವಿಧ ನಿಗಮಗೇಹೇ.
ನೋಡ್ರಿ, ಇವತ್ತಿನ ನಮ್ಮ ಮನೆ ಒಳಗಿನ ಪೂಜಾ ನೆಲ್ಲಿಕಾಯಿ ಆರತಿ ಮತ್ತು ಕೊಬ್ಬರಿ ಬೆಲ್ಲದ ಹೂರ್ಣದ ಆರತಿ, ತುಪ್ಪದ ಬತ್ತಿ ಹಚ್ಚಿಟ್ಟೇನ್ರಿ. ಬಹಳ ಸಿಂಪಲ್ ಆದ ಪೂಜಾ ಇವತ್ತು. ರಂಗೋಲಿನೇ ಮತ್ತು ಇದನ್ನು ರಂಗೋಲಿ ಕೂಡ ಇವತ್ತು ಅಷ್ಟೊಂದು ಹಾಕಿಲ್ರಿ. ಯಾಕಂದ್ರೆ ಚಾತುರ್ಮಾಸ ರಂಗೋಲಿ ಒಂದಿಷ್ಟು ಈ ಕಡೆ ಸೈಡ್ ಇದರ ಅಪೋಸಿಟ್ ಇಟ್ಟಿರ್ತೀನಿ, ಅದನ್ನು ಕೂಡ ತೋರಿಸ್ತೀನಿ. ಚಾತುರ್ಮಾಸ ರಂಗೋಲಿ ಮತ್ತು ಇವಿಷ್ಟು ಹಾಕೀನ್ರಿ. ಶಂಖ ಚಕ್ರ ಮತ್ತು ರುದ್ರರು, ಏಕಾದಶಿ ರುದ್ರರನ್ನ ಹಾಕೀನಿ. ಇಷ್ಟದ ನೋಡ್ರಿ ಪೂಜಾ. ಸ್ತೋತ್ರನೇ ಜಾಸ್ತಿ ಇವತ್ತು. ಇವತ್ತಿನ ಪೂಜಾ ನಿಮಗೆಲ್ಲ ಹೆಂಗೆ ಅನಿಸ್ತಂತ ಹೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಅದು ಅಲ್ಲದೆ ನೀವೆಲ್ಲ ಏಕಾದಶಿ ನಿನ್ನೆನೇ ಮಾಡಿದ್ರಿ ಅಂದ್ರೆ ಇವತ್ತು ಅಲಂಕಾರ ಮತ್ತು ನಿಮ್ಮ ಮನೆ ಒಳಗೆ ದ್ವಾದಶಿ ಊಟ ಎಲ್ಲ ಇರ್ತದೆ. ಎರಡು ಏಕಾದಶಿ ಬಂದು ಕರೇನೇ ರೀ. ಇದು ಭಾಳ ಪ್ರಾಬ್ಲಮ್ ನೋಡ್ರಿ ಎಲ್ರಿಗೂ.
ಮತ್ತು ವರವ ಕೊಡ ತಾಯಿ ವರವ ಕೊಡ ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಹಾಕಿರ್ತೀನಿ ರೀ, ನೋಡ್ರಿ. ಮತ್ತು ಯಾವ್ದು ಹಾಡು ಬೇಕು, ಇದು ಸುಂದರಿ ಕೂಡ ನನ್ನ ಹತ್ರದ, ಅದನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಂತೇಳಿ ನೀವು ಕಮೆಂಟ್ ಮಾಡಿದ್ರಿ ಅಂದ್ರೆ ಅಷ್ಟ ಹಾಕಿರ್ತೀನಿ ರೀ, ಇಲ್ಲ ಅಂದ್ರೆ ಏನು ಹಾಕಿರಂಗಿಲ್ಲ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕತ್ತವರು ನಮ್ಮ ವಿಡಿಯೋಸ್ ನಿಮಗೆ ಇಷ್ಟ ಆದವು ಅಂದ್ರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ನೋಡ್ರಿ, ಇದು ಚಾತುರ್ಮಾಸ ರಂಗೋಲಿ. ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಎಲ್ರಿಗೂ.